ದೇವರಿಲ್ಲ ಎನ್ನುವ ಕಮ್ಯುನಿಸ್ಟರು ದೈವಗಳಿಲ್ಲ ಎಂದು ಹೇಳಲು ಸಿದ್ಧರಿದ್ದಾರೆ. ಕಮ್ಯುನಿಸ್ಟರ ಈ ಹೋರಾಟವನ್ನು ಬೆಂಬಲಿಸುತ್ತಿರುವ ಮುಸಲ್ಮಾನರು ದೈವ ಅಣ್ಣಪ್ಪ ಸ್ವಾಮಿಯ ಸಿಟ್ಟಿಗೆ ಬಲಿಯಾಗಲು ಸಿದ್ಧರಿದ್ದಾರೆ. ನನ್ನ ಬ್ರದರ್ಸ್ ಪೊಲೀಸರು, ನನ್ನ ಬ್ರದರ್ ಅಣ್ಣಪ್ಪ ಸ್ವಾಮಿ ಕ್ಷೇತ್ರಪಾಲರನ್ನೇ ಪ್ರಶ್ನಿಸುತ್ತಿರುವ ತೀರ್ಪು ನ್ಯಾಯಾಲಯದ ಒಳಗೆ ಅಲ್ಲ, ನ್ಯಾಯಾಲಯದ ಮೆಟ್ಟಿಲ ಮೇಲೆ ಆಗಲಿ. ಸರ್ಕಾರ ಧರ್ಮಸ್ಥಳದ ಕೊಲೆಗಳ ತನಿಖೆಯನ್ನು ಮಾಡಲು ಒಂದು ಎಸ್ ಐ ಟಿ ತಂಡವನ್ನು ರಚಿಸಿದ್ದು, ಈ ತಂಡದ ಮುಂದಾಳತ್ವವನ್ನು I P S ಅಧಿಕಾರಿ ಪ್ರಣಬ್ ಮೊಹಾಂತಿ ಅವರಿಗೆ ನೀಡಿದೆ. ಪ್ರಣಬ್ ಮೊಹಾಂತಿ ಅವರನ್ನು ಎಸ್ ಐ ಟಿಯ ಮುಖ್ಯಸ್ಥರಾಗಿ ನೇಮಿಸುವ ಕುರಿತು ಮಾನ್ಯ ಘನ ಉಚ್ಚ ನ್ಯಾಯಾಲಯದ ರಿಟ್ ಅರ್ಜಿ ಸಂಖ್ಯೆ ಎಂಟು ಸಾವಿರದ ನಾಲ್ನೂರ ಮೂರು ಬಾರ್ ಎರಡು ಸಾವಿರದ ಇಪ್ಪತ್ತೈದನ್ನು ಉಲ್ಲೇಖಿಸಲಾಗುತ್ತಿದೆ. ಈ ರಿಟ್ ಅರ್ಜಿಯು cyber crime, data theft, fraud ಈ ವಿಚಾರಗಳ ಕುರಿತಾದ್ದಾಗಿದೆ ಮತ್ತು ಆ ಅವಧಿಯಲ್ಲಿ ಪ್ರಣಬ್ ಮೊಹಾಂತಿ ಅವರು ಸಿ ಐ ಡಿಯ ಸೈಬರ್ ಇಕನಾಮಿಕ್ಸ್ ಮತ್ತು ನಾರ್ಕೋಟಿಕ್ಸ್ನ ಎ ಡಿ ಜಿ ಪಿ ಆಗಿದ್ದರಿಂದ ಅವರ ನೇತೃತ್ವದಲ್ಲಿ ಎಸ್ ಐ ಟಿ ರಚಿಸಲು ಆದೇಶ ಮಾಡಲಾಗಿದೆ. ಮಾತ್ರವಲ್ಲದೆ ಪ್ರಣಬ್ ಮೊಹಾಂತಿ ಅವರ ವಿದ್ಯಾಭ್ಯಾಸವು B E, M S in computer science, P H D ಹಾಗೂ ಇವರು ಸರ್ಟಿಫೈಡ್ ಫಾರೆನ್ಸಿಕ್ ಕಂಪ್ಯೂಟರ್ ಎಕ್ಸಾಮಿನರ್ ಆಗಿರುತ್ತಾರೆ. ಇವೆಲ್ಲವನ್ನು ಗಮನಿಸಿದಾಗ ಇವರ ನೈಪುಣ್ಯತೆಯು ಸೈಬರ್ ಕ್ರೈಮ್ ಆಗಿದೆಯೇ ವಿನಃ ಅತ್ಯಾಚಾರ ಮತ್ತು ನರಹತ್ಯೆ ಕುರಿತಾದ ತನಿಖೆಗೆ ಇವರು ಸೂಕ್ತ ವ್ಯಕ್ತಿಯಲ್ಲ ಎಂದು ಹೇಳಲಾಗುತ್ತಿದೆ. ಈ ಎಸ್ ಐ ಟಿ ತಂಡದಲ್ಲಿ ಒಟ್ಟು ಇಪ್ಪತ್ತು ಕೆ ಎಸ್ ಪಿ ಅಧಿಕಾರಿಗಳು ಮತ್ತು ನಾಲ್ಕು I P S ಅಧಿಕಾರಿಗಳಿದ್ದಾರೆ. I P S ಅಧಿಕಾರಿಗಳಲ್ಲಿ ಅನುಚೇತ್ ಎಂ ಎನ್ ಮತ್ತು ಡಾಕ್ಟರ್ ಸೌಮ್ಯಲತಾರವರು ಕನ್ನಡಿಗರು. ಉಳಿದ ಇಪ್ಪತ್ತು ಕೆ ಎಸ್ ಪಿ ಅಧಿಕಾರಿಗಳೂ ಸಹ ಕನ್ನಡಿಗರು. ಈ ಕನ್ನಡಿಗ ಅಧಿಕಾರಿಗಳ ಬಗ್ಗೆ ಪೊಲೀಸ್ ಇಲಾಖೆಯಲ್ಲಿ ಈಗ ಚರ್ಚೆಯಾಗುತ್ತಿದೆ. ಈ ಹಿಂದೆ ಮಂಗಳೂರಿನ ಚರ್ಚ್ ಗಲಭೆಯ ರಾಜಕೀಯದಿಂದಾಗಿ ಕನ್ನಡಿಗ ಡಿವೈಎಸ್ಪಿ ಎಂ ಕೆ ಗಣಪತಿಯವರು ಸಚಿವ ಕೆ ಜೆ ಜಾರ್ಜ್ರಿಂದಾಗಿ ಬಹಳಷ್ಟು ಕಷ್ಟ ಅನುಭವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಆತ್ಮಹತ್ಯೆ ಮಾಡಿಕೊಳ್ಳುವಾಗ ಡಿವೈಎಸ್ಪಿ ಗಣಪತಿಯವರು ಕೆ ಜೆ ಜಾರ್ಜ್ ಜೊತೆ I P S ಅಧಿಕಾರಿ ಎ ಎಂ ಪ್ರಸಾದ್ ಮತ್ತು ಪ್ರಣಬ್ ಮೊಹಾಂತಿ ಅವರ ಹೆಸರನ್ನು ಸಹ ಉಲ್ಲೇಖಿಸಿದ್ದರು. ಹೀಗಾಗಿ ಈ ಎಸ್ ಐ ಟಿ ಮುಖಂಡರಾಗಿ ಪ್ರಣಬ್ ಮೊಹಾಂತಿ ಅವರ ನೇಮಕವಾಗಿ ನೇಮಕದಲ್ಲಿ ಕೆ ಜೆ ಜಾರ್ಜ್ರವರ ಕೈವಾಡ ಇದೆ ಎಂದೇ ಪೊಲೀಸರು ಹೇಳುತ್ತಿದ್ದಾರೆ. ಈಗ ಇಪ್ಪತ್ತೆರಡು ಕನ್ನಡಿಗ ಅಧಿಕಾರಿಗಳ ನೇತೃತ್ವವನ್ನು ಪ್ರಣಬ್ ಮೊಹಾಂತಿಯವರಿಗೆ ನೀಡಿರುವುದರಿಂದ ಪೊಲೀಸ್ ಇಲಾಖೆಯ ಜಂಘಾಬಲವೇ ಉಡುಗಿ ಹೋಗಿದೆ. ಧರ್ಮಸ್ಥಳದ ಗೋರಿಗಳಿಂದ ಶವಗಳನ್ನು ಎತ್ತುವ ಕೆಲಸ ಮುಗಿದ ಬಳಿಕ ಫ್ಯಾನಿಗೆ ನೇಣು ಹಾಕಿಕೊಂಡು ಸಾಯಲಿರುವ ಪೊಲೀಸ್ ಅಧಿಕಾರಿಗಳ ಶವವನ್ನು ಇಳಿಸುವ ಕೆಲಸ ಶುರುವಾಗಲಿದೆಯೇ ಎಂದು ಪೊಲೀಸರು ಕೇಳುತ್ತಿದ್ದಾರೆ.
ಸರಕಾರ ಈ ಕೂಡಲೇ ಪೊಲೀಸರ ಭಾವನೆಗೆ ಗೌರವ ಕೊಟ್ಟು ಪ್ರಣಬ್ ಮೊಹಾಂತಿ ಅವರ ನೇಮಕವನ್ನು ರದ್ದುಗೊಳಿಸಿ ಸುಳ್ಳು ಆರೋಪಗಳಿಂದ ಬೇಸತ್ತು ರಜೆ ಹಾಕಿ ಮನೆಯಲ್ಲಿ ಕೂತಿರುವ ಡಾಕ್ಟರ್ ಕೆ ರಾಮಚಂದ್ರ ರಾವ್ ಅಥವಾ ಶ್ರೀ ದಯಾನಂದರವರನ್ನು ಈ ಕೂಡಲೇ ಈ ತನಿಖಾ ತಂಡದ ಉಸ್ತುವಾರಿಯಾಗಿ ನೇಮಕ ಮಾಡಬೇಕು ಎಂದು ಆಗ್ರಹಪಡಿಸುತ್ತಿದ್ದೇನೆ. ಡಾಕ್ಟರ್ ಕೆ ರಾಮಚಂದ್ರ ರಾವ್ರವರ ಮೊದಲ ಧರ್ಮಪತ್ನಿಯವರು ಅಕ್ಟೋಬರ್ ಎರಡು ಸಾವಿರದ ಆರರಲ್ಲಿ ಬಂಟ್ವಾಳದ ಫರಂಗಿಪೇಟೆಯ ಬಳಿ ರಸ್ತೆ ಅಪಘಾತದಲ್ಲಿ ದುರ್ಮರಣ ಹೊಂದಿದರು. ಆಗ ಬಂಟ್ವಾಳ ಗ್ರಾಮಾಂತರ ಠಾಣೆಯ ಉಸ್ತುವಾರಿಯಾಗಿದ್ದ, ಇನ್ನೂ ಇನ್ಸ್ಪೆಕ್ಟರ್ ಆಗಿದ್ದ ಎಂ ಕೆ ಗಣಪತಿಯವರೇ ಈ ಪ್ರಕರಣದ ತನಿಖೆ ಮಾಡಿದ್ದರು ಎಂಬ ವಿಚಾರವನ್ನು ಈ ಸಂದರ್ಭದಲ್ಲಿ ಸ್ಮರಿಸಲು ಇಚ್ಛಿಸುತ್ತೇನೆ. ಈ ಪ್ರಕರಣದಲ್ಲಿ ಪ್ರಶ್ನೆ ಎದ್ದಿರುವುದು ಧರ್ಮಾಧಿಕಾರಿಗಳ ಬಗ್ಗೆ ಆಗಲಿ, ಮಂಜುನಾಥೇಶ್ವರನ ಬಗ್ಗೆ ಆಗಲಿ ಅಲ್ಲ, ಅಣ್ಣಪ್ಪ ಸ್ವಾಮಿಯ ಬಗ್ಗೆ. ಅಣ್ಣಪ್ಪ ಸ್ವಾಮಿ ಧರ್ಮಸ್ಥಳದ ಕ್ಷೇತ್ರಪಾಲ, ಕ್ಷೇತ್ರ ರಕ್ಷಕ. ಅಣ್ಣಪ್ಪ ಸ್ವಾಮಿ ಸತ್ಯ ಮತ್ತು ಧರ್ಮದ ಪ್ರತೀಕ. ಅಣ್ಣಪ್ಪ ಸ್ವಾಮಿ ಪೊಲೀಸರಿಗೆ ದುರ್ಬುದ್ಧಿ ನೀಡುವುದಿಲ್ಲ. ಪೊಲೀಸರು ಕೆಟ್ಟದು ಮಾಡಿದ್ದಾರೆ ಎಂದು ಹೇಳಿದ್ರೆ ಅಣ್ಣಪ್ಪ ಸ್ವಾಮಿ ಕೆಟ್ಟದು ಮಾಡಿಸಿದ್ದಾರೆ ಅಂತ ಆಗುತ್ತೆ. ದೇವರಿಲ್ಲ ಎನ್ನುವ ಕಮ್ಯುನಿಸ್ಟರು ದೈವಗಳಿಲ್ಲ ಎಂದು ಹೇಳಲು ಸಿದ್ಧರಿದ್ದಾರೆ. ಕಮ್ಯುನಿಸ್ಟರ ಈ ಹೋರಾಟವನ್ನು ಬೆಂಬಲಿಸುತ್ತಿರುವ ಮುಸಲ್ಮಾನರು ದೈವ ಅಣ್ಣಪ್ಪ ಸ್ವಾಮಿಯ ಸಿಟ್ಟಿಗೆ ಬಲಿಯಾಗಲು ಸಿದ್ಧರಿದ್ದಾರೆ. ನನ್ನ ಬ್ರದರ್ಸ್ ಪೊಲೀಸರು, ನನ್ನ ಬ್ರದರ್ ಅಣ್ಣಪ್ಪ ಸ್ವಾಮಿ ಕ್ಷೇತ್ರಪಾಲರನ್ನೇ ಪ್ರಶ್ನಿಸುತ್ತಿರುವ ತೀರ್ಪು ನ್ಯಾಯಾಲಯದ ಒಳಗೆ ಅಲ್ಲ, ನ್ಯಾಯಾಲಯದ ಮೆಟ್ಟಿಲ ಮೇಲೆ ಆಗ ಅವರು ಒಂಥರ ಆರ್ಡರ್ ಕೊಡುವ ಥರ ಅವ್ರು ಹೇಗೆ ಹೇಳ್ತಾರೆ ಅದನ್ನ? ಆ ಕ್ಷೇತ್ರಕ್ಕೆ ಅದರದೇ ಆದ ಒಂದು ನಂಬಿಕೆ ಹಿನ್ನೆಲೆ ಇರುವಂಥದ್ದು. ಆ ಕ್ಷೇತ್ರದಲ್ಲಿ ಮಂಜುನಾಥೇಶ್ವರನನ್ನ ಸ್ಥಾಪನೆ ಮಾಡಿದ್ದೇ ಅಣ್ಣಪ್ಪ ಸ್ವಾಮಿ. ಅದು ಸಹ ನಾಲ್ಕು ದೈವಗಳು ಆದೇಶ ಮಾಡಿದ್ರಿಂದ ಕದ್ರಿಗೆ ಬಂದು ಮಂಜುನಾಥ ಸ್ವಾಮಿಯ ಮೂರ್ತಿಯನ್ನು ತಗೊಂಡೋಗಿ ಧರ್ಮಸ್ಥಳದಲ್ಲಿ ಮಂಜುನಾಥೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿರುವುದು. ಅಂಥದ್ರಲ್ಲಿ ಈಗ ಎಲ್ಲರೂ ಮಾತನಾಡೋದು ಕೇವಲ ಧರ್ಮಾಧಿಕಾರಿಯವರಿಗೆ ತೊಂದರೆ ಆಗ್ತಾ ಇದೆ ಮತ್ತೆ ಧರ್ಮಸ್ಥಳದ ಮಂಜುನಾಥೇಶ್ವರನಿಗೆ ತೊಂದರೆ ಆಗ್ತಾ ಇದೆ ಅಂತ ಮಾತ್ರ. ಅವರನ್ನಲ್ಲಿ ಸ್ಥಾಪಿಸಿದವರಿದ್ದಾರಲ್ಲ ಐದು ಮಂದಿ, ನಾಲ್ಕು ಧರ್ಮದೇವತೆಗಳು ಮತ್ತೆ ಅವರ ಬಂಟ ಅಣ್ಣಪ್ಪ ಸ್ವಾಮಿ, ಅವರಿಗೆ ಚ್ಯುತಿ ಬರ್ತಾ ಇದೆಯಲ್ಲ, ಅಂದ್ರೆ ಆ ಧರ್ಮದೇವತೆಗಳು ಸುಳ್ಳು ಅಂತ ಆಗ್ತಾ ಇರುವಂಥದ್ದು ವಿಚಾರ ಅಲ್ಲ.
ಧರ್ಮದೇವತೆಗಳು ಸುಳ್ಳು ಅಂತ ಹೇಳಿ ಹೇಗೆ?
ಅಲ್ಲ, ಈಗ ಅಲ್ಲಿ ಅವರ ನೇತೃತ್ವದಲ್ಲಿ ಅವರ ಏನು ಆ, ಆಶೀರ್ವಾದದಲ್ಲಿ ಆ ಒಂದು ನೆಲೆ ಇರುವಾಗ, ಕ್ಷೇತ್ರ ಇರುವಾಗ ಅಲ್ಲಿ ಅನ್ಯಾಯಗಳು ಆಗ್ತಾ ಇವೆ ಅಂತ ಹೇಳಿ ದೇವರನ್ನು ನಂಬದವರು ಬಂದು ಹೇಳ್ತಾ ಇದ್ದಾರೆ. ಈಗ ಅಲ್ಲಿ ಒಂದು ಪ್ರೊಸೀಜರ್ ಇದೆ. ಈಗ ಈಗ ನೀವು ನೋಡಿರ್ಬಹುದು, ತಲೆ ಬುರುಡೆಯನ್ನ ಕತ್ತಿಯಲ್ಲಿ ತಗೊಂಡೋಗಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿದ್ದಾರೆ. ಅದು ಪ್ರೊಸೀಜರ್ ಸರಿಯಾದದಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ. ಅಲ್ಲಿನೇ ಎವಿಡೆನ್ಸ್ ಟ್ಯಾಂಪರ್ ಆಗಿರುವಂಥದ್ದು. ಅಂಥದ್ರಲ್ಲಿ ಆ ಅಂಥ ಎವಿಡೆನ್ಸ್ ಅನ್ನು ತಗೊಂಡ್ಬಿಟ್ಟು ಪೊಲೀಸರು ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾನು ವಿಸ್ತೃತವಾಗಿ ಆ ಕೇಸ್ ಬಗ್ಗೆ ಮುಂದಿನ ದಿನಗಳಲ್ಲಿ ನಾನು ಖಂಡಿತ ಬಂದು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಯಾಕಂದ್ರೆ ನಂತರ ಅದಕ್ಕೆ ಸಂಬಂಧಪಟ್ಟ ಇದು ಎಫ್ ಐ ಆರ್ ಕಾಪಿ ಎಲ್ಲ ಇರುವಂಥದ್ದೇ. ಆದರೆ ನನಗೆ ಪ್ರಣಬ್ ಮೊಹಂತಿ ಅವರು ಹೋಗ್ಬೇಕಷ್ಟೆ. ಯಾಕಂದ್ರೆ ಪೊಲೀಸ್ ಇದು ಇದರಲ್ಲಿ ಪಕ್ಕಾ ರಾಜಕೀಯ ಇರುವುದಂತೂ ಗೊತ್ತೇ ಇರುವಂತ ವಿಚಾರ. ಮೊದಲು ಎ ಎನ್ ಎಫ್ ಅನ್ನ, ಎ ಎನ್ ಎಫ್ ಯಾರಿಗೆ ಸಂಬಂಧಪಟ್ಟ ವಿಷಯ? ನಕ್ಸಲರಿಗೆ. ನಕ್ಸಲರ ರೆಪ್ರೆಸೆಂಟೇಟಿವ್ಸ್ ಯಾರು? ಅವರಿಗೆ ಫಸ್ಟಿಗೆ ಎ ಎನ್ ಎಫ್ ಬೇಡ ಆಗ್ತದೆ, ಎ ಎನ್ ಎಫ್ ಮುಚ್ಚಿಸ್ತಾರೆ. ಇಲ್ಲಿ ಮೂರು ಸಾಲಾಗಿ ಮರ್ಡರ್ ಆಗ್ತದೆ. ಅದನ್ನು ಮಾಬ್ ಲಿಂಚಿಂಗ್ ಅಂತ ಹೋಮ್ ಮಿನಿಸ್ಟರ್ ಹೇಳ್ತಾರೆ. ಹೋಮ್ ಮಿನಿಸ್ಟರ್ ಕೆಲಸ ಎಂತ? ಆ ಡಿಪಾರ್ಟ್ಮೆಂಟ್ ಅನ್ನ ಅವ್ರು ಚೆನ್ನಾಗಿ ಕೆಲಸ ಮಾಡ್ಬೇಕಂತ ನೋಡೋದು. ಯಾರ ಒತ್ತಡದಿಂದ ಈ ಜಾಗದಲ್ಲಿ ಆದ ಅಶ್ರಫ್ನ, ಅದು ವಯನಾಡಿಂದ ಬಂದವ ಅಶ್ರಫ್ ಅಂತ ಹೇಳಿ ಹೇಳ್ಬಿಟ್ಟು ಅವನ ಮರ್ಡರನ್ನ ಮಾಬ್ ಲಿಂಚಿಂಗ್ ಅಂತ ಏಕೆ ಹೇಳಿದರು? ಕರ್ನಾಟಕದಲ್ಲಿ ಇದೇನು ಫಸ್ಟ್ ಟೈಮ್ ಆ ಥರ ಹತ್ಯೆ ಆಗಿರೋದಲ್ಲ. ಬೀದರಲ್ಲಿ ಮರ್ಕಿಯಲ್ಲಿ ಆಗಿದೆ, ಹಂದಿಕೆರದಲ್ಲಿ ಆಗಿದೆ.
ಅಲ್ಲ ಮೇಡಮ್, ಅದೆಲ್ಲ ಮೊನ್ನೆ ಲಾಸ್ಟ್ ಟೈಮ್ ಹೇಳಿದ್ರು. ಈಗ ಈ ವಿಷಯದಲ್ಲಿ ಏನಾದ್ರು
ನಾನು ಹೇಳಲಿಲ್ಲ, ಆ ವಿಷಯ ಹೇಳಲಿಲ್ಲ.
ಅಶ್ರಫ್ ಮತ್ತೆ ಇದೆಲ್ಲ ಬಗ್ಗೆ ಮಾತಾಡಿ.
ಆ ವಿಷಯ ಟಾಪಿಕ್ ರೇಸ್ ಆಗಿತ್ತು. ರೇಸ್ ಆದಾಗ ನಾನು ಎಂತ ಹೇಳಿದೆ, ಅವ ಉಗ್ರ ಇರಬಹುದು ಅಂತ. ಯಾಕಂದ್ರೆ ಪಹಲ್ಗಾಮಿದ್ದು ಇನ್ಸಿಡೆಂಟ್, ನಾನು ಅದರ ಕಡೆ ಕಾನ್ಸಂಟ್ರೇಟ್ ಮಾಡ್ತೇನೆ.
ಅಲ್ಲ, ನಿಮ್ಮ ಮುಖ್ಯ ಮುಖ್ಯ ವಿಷಯ ಕೂಡ ಅದೇ ಅಂತ ಹೇಳಿದ್ರಿ
ಮೇಡಮ್,
ಹೌದೌದು ಹೇಳಿದ್ದೇನೆ.
ನೀವು, ಹಾಗಾಗಿ ನಾವು ಅದಕ್ಕೆ ಕಾನ್ಸಂಟ್ರೇಟ್.
ನೀವೀಗ ಪ್ರಣಬ್ ಮೊಹಂತಿ ಅವರನ್ನು ಚೇಂಜ್ ಮಾಡಿ ಮತ್ತೊಬ್ಬರನ್ನ ತರಬೇಕು ಅಂತೀರಿ.
ಹೌದು,
ಮತ್ತೊಬ್ರು ಬಂದರೆ ಅವ್ರನ್ನ ಚೇಂಜ್ ಮಾಡಿ ಮತ್ತೊಬ್ರನ್ನ ತರಬೇಕು ಅಂತಾರೆ.
ಅದು ಯಾರು ಹೋರಾಟ ಮಾಡ್ತಾರೆ ಅದು ಮಾಡಲಿ, ಅವ್ರು ಕಂಟಿನ್ಯೂ ಮಾಡಲಿ.
ಅಲ್ಲ, ಹಾಗಾದರೆ ತನಿಖೆ ದಿಕ್ಕು ತಪ್ಪೋದಿಲ್ವಾ?
ನಾನು ನಾನು ಹೇಳುದಿಲ್ಲ, ನಾನು ಹೇಳುದಿಲ್ಲ. ತನಿಖೆಗೆ ನೋಡಿ ನಾನು
ಈಗಾಗಲೇ ಒಬ್ಬೊಬ್ಬರು ಒಬ್ಬೊಬ್ಬರೇ ಅದರಿಂದ ನಿರ್ಗಮಿಸ್ತಾ ಇದ್ದಾರೆ, ನಾವು ಬೇಡ, ನಮಗೆ ಬೇಡ ಆ ಟೀಮಿಂದ.
ಇಲ್ಲ ಇಲ್ಲ, ಅದು ಸುಮ್ಮನೆ ಸುದ್ದಿ ಹರಡಿರೋದಷ್ಟೇ. ಅದು ಯಾರು ಈಗ ನೋಡಿ, ಯಾರು ಹೇಳಿ ಯಾರು ಹೊರಗೆ ಹೋಗ್ತಾರೆ ಅಂತ ಹೇಳಿದವರು ಹೇಳಿ?
ಈಗ ಸೈಮನ್ ಅವರು ಹೊರ ಹೋಗ್ತಾ ಇದ್ದಾರಂತೆ.
ಯಾರು ಸೈಮನ್ ಇಲ್ಲಿಂದ?
ಹಾಂ,
ಅವರು ಬಿಡಿ, ಅವ್ರ ಕೆಳಗಿನ ಹಂತದ ಅಧಿಕಾರಿಗಳು ಯಾಕೆ ಸೌಮ್ಯಲತಾ ಅವರು ಹೋಗುದು ಕನ್ಫರ್ಮ್ ಆಗಿಲ್ಲ, ಅದು ಅವರ ವೈಯಕ್ತಿಕ ಕಾರಣ ಅಂತೇಳಿ ಹೇಳಿಬಿಟ್ಟಿದ್ದಾರೆ ಅಷ್ಟೇ.
ಮತ್ತು ಸೌಮ್ಯಲತಾ ಅವರು ಹೋಗ್ತಾ ಇದ್ದಾರೆ. ಅದೇ ವೈಯಕ್ತಿಕ ಕಾರಣ.
ಈಗ ಇನ್ನೂ ಹೊರಗೆ ಹೋಗಿಲ್ಲ. ಹೋದ ನಂತರ ಅಧಿಕೃತವಾಗಿ ಏನಾದರೂ ಆದೇಶ ಪತ್ರಗಳು ಮೀಡಿಯಾಗೆ ರಿಲೀಸ್ ಆದ್ಮೇಲೆ ಆ ವಿಷಯವನ್ನು ಮಾತನಾಡಬಹುದು. ಆದ್ರೆ ಹೆಡ್ ನಾನು ಹೇಳೋದು, ಪೊಲೀಸರ ಮೊರೇಲ್ ಡೌನ್ ಆಗ್ತಾ ಇದೆ ಅವರಿಂದಾಗಿ. ಸೊ ಅವರನ್ನು ಬದಲಾಯಿಸಬೇಕು ಅನ್ನೋದು ನನ್ನ ಆಗ್ರಹ.